ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಸಿಕ್ಕಾಪಟ್ಟೆ ಸ್ಪೆಷಲ್ ವಿಚಾರ ಏನಪ್ಪಾ ಅಂತಂದ್ರೆ, ರೆಕಾರ್ಡ್ ಬ್ರೇಕ್ ಅಡಿಕೆ ಇಳುವರಿ ಬಂದಿರುವಂಥದ್ದು ಹೇಗೆ ಸಾಧ್ಯ ಅಂತಂದ್ರೆ, ನಮಗೆ ಇನ್ಸ್ಟ್ರಕ್ಷನ್ ಮಾಡಿದಂತಹ ಡಾಕ್ಟರ್ ಪ್ರಫುಲ್ಲ ಚಂದ್ರ ಸರ್ ಅವರ ಮಗ ಸವ್ಯಸಾಚಿ ಸರ್ ಅವರು ಒಂದು ಅರವತ್ತು ಎಕರೆ ಅಡಿಕೆ ಮತ್ತು ತೆಂಗಿನ ತೋಟ ಮೇಂಟೈನ್ ಮಾಡ್ತಿರೋರು, ಸ್ವಂತ ತೋಟ ಇರುವಂಥವ್ರು. ಅವರು ನಮಗೆ ಗೊಬ್ಬರವನ್ನು ಯಾವ ರೀತಿಯಲ್ಲಿ ಕೊಡಬೇಕು, ಸಿಸ್ಟಮ್ಯಾಟಿಕ್ ಆಗಿ ಒಂದು ದೀರ್ಘಾವಧಿ ಬೆಳೆಗೆ ಯಾವ ರೀತಿ ಗೊಬ್ಬರ ಕೊಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಅದನ್ನ ಅಡಾಪ್ಟ್ ಮಾಡಿಕೊಂಡು ಕಳೆದ ಮೂರು ವರ್ಷಗಳಿಂದ ಅವರು ಹೇಳಿದಂಥ ಒಂದು ವಿಷಯವನ್ನ ಅಡಾಪ್ಟ್ ಮಾಡಿಕೊಂಡು ಫಸ್ಟ್ ಒಂದು ಹದಿನೈದು ಕ್ವಿಂಟಾಲ್ ಬರ್ತಾ ಇರ್ತಕ್ಕಂಥ ತೋಟದಲ್ಲಿ ಕೇವಲ ಒಂದು ಎಕರೆಯಲ್ಲಿ ಹದಿನೈದು ಕ್ವಿಂಟಾಲ್ ಹಸಿ ಅಡಿಕೆ ಬಂತು. ನೆಕ್ಸ್ಟ್ ಸರ್ ಹೇಳಿದಂಥ ನಮ್ಮ ಸವ್ಯಸಾಚಿ ಸರ್ ಹೇಳ್ಕೊಟ್ಟ ಆ ಸಿಸ್ಟಮನ್ನು ಅಡಾಪ್ಟ್ ಮಾಡಿಕೊಂಡು ಐವತ್ತು ಕ್ವಿಂಟಾಲ್ ಹಸಿ ಅಡಿಕೆ ಬಂದಿರುವಂಥದ್ದು. ಈಗ ತೊಂಬತ್ತು ಕ್ವಿಂಟಾಲ್ಗಿಂತ ಹೆಚ್ಚು ಅಡಿಕೆ ಸಿಕ್ಕಿರುವಂತಹ ಒಂದು ದಾಖಲೆ ಆಗಿದೆ ಒಂದೇ ಎಕರೆಯಲ್ಲಿ. ಆ ಅವರು ಮುತ್ತಣ್ಣ ಅವ್ರ ತೋಟ ಅಂತ ಹೇಳ್ಬಿಟ್ಟು ಅವ್ರನ್ನ ನಾವು ವಿಡಿಯೋ ಮಾಡಿದ್ದೀವಿ, ಆ ರೈತರ ಹತ್ರನೇ ಮಾತಾಡಿದ್ದೀವಿ. ಅದೊಂದು ಅದ್ಭುತವಾದ ಮಿರಾಕಲ್. ಮತ್ತೆ ಅಡಿಕೆ ಬೆಳೆಯುವಂಥದ್ದು ಎಲ್ಲ ವಾತಾವರಣಕ್ಕೆ ಒಂದೇ ಥರ ಬರುತ್ತೆ ಅಂತ ಅಲ್ಲ, ಅಲ್ಲಿಯ ವಾತಾವರಣ, ಅವ್ರು ಕೊಡುವಂಥ ನೀರು ಮತ್ತು ಗೊಬ್ಬರ ಗೊಬ್ಬರ ಕೊಡುವಂಥ ಸಿಸ್ಟಮು, ರಾಸಾಯನಿಕ ಅವೈಜ್ಞಾನಿಕವಾಗಿ ಬಳಸದೆ ಮತ್ತು ಕಳೆನಾಶಕ ರೌಂಡ್ ಅಪ್ ಇಂಥವನ್ನೆಲ್ಲ ಅತಿ ಹೆಚ್ಚು ಬಳಸದೆ ಮಾಡಿರುವಂಥ ಈ ಒಂದು ಸಾಧನೆ ಅದ್ಭುತವನ್ನು ತಂದುಕೊಡ್ತಾ ಇದೆ. ನಮ್ಮ ಈ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಡ್ತಾ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಮಸ್ಕಾರ. ಕರ್ನಾಟಕದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ತುಂಬ ಸ್ಪೆಷಲ್ ವಿಚಾರ ಇದೆ. ಏನಪ್ಪಾ ಅಂತಂದರೆ, ಒಂದು ತೋಟದಲ್ಲಿ ಈಗ ಆಲ್ರೆಡಿ ನಾವು ಒಂದು ಎರಡು ವಿಡಿಯೋ ಎರಡು ಮೂರು ವಿಡಿಯೋ ಮಾಡಿದ್ದೀವಿ. ಮುಂಚೆ ಸಮಸ್ಯೆ ಇದ್ದ ತೋಟದಲ್ಲಿ ಒಂದು ಹದಿನೈದು ಎಕರೆ ಹದಿನೈದು ಕ್ವಿಂಟಾಲ್, ಒಂದು ಎಕರೆ ಒಂದು ಎಕರೆಗಿಂತ ಕಡಿಮೆ ಇರುವಂಥ ಭೂಮಿಯಲ್ಲಿ ಹದಿನೈದು ಕ್ವಿಂಟಾಲ್ ಹಸಿ ಅಡಿಕೆ ತಗೊಂಡಿದ್ರು. ನಂತರ ಒಂದು ವರ್ಷ ಆದ ನಂತರ ಅವರು ಒಂದು ಐವತ್ತು ಕ್ವಿಂಟಾಲ್ ತಗೊಂಡಿದ್ದಾರೆ. ನಂತರ ಈಗ ಎಷ್ಟು ತಗೊಂಡಿದ್ದಾರೆ ಅಂತ ಈ ರೈತರ ಅನುಭವವನ್ನು ಕೇಳೋಣ ಒಂದು. ಎರಡನೇದು, ಈ ಗೊಬ್ಬರವನ್ನು ಕೊಡುವಂಥ ಪದ್ಧತಿಯಲ್ಲಿ ತುಂಬ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಜನರು ಮಿಸ್ ಆಗ್ತಾ ಇದ್ದಾರೆ ಮಿಸ್ ಆಗ್ತಾ ಇದ್ದಾರೆ ಅಂದರೆ ಹೆಂಗೆ ಕೊಡ್ಬೇಕಂತ ಗೊತ್ತಿಲ್ಲ. ಒಂದು ವರ್ಷಕ್ಕೆ ಒಂದು ಬುಟ್ಟಿ ಸಗಣಿ ಗೊಬ್ಬರ ಕೊಟ್ಬಿಡ್ತಾರೆ, ಆರು ತಿಂಗಳಿಗೆ ಒಂದು ಸಗಣಿ ಗೊಬ್ಬರ ಕೊಟ್ಬಿಡ್ತಾರೆ. ಅದು ತಪ್ಪಿದೆ. ಅದನ್ನು ನಾವು ಇನ್ನೂ ಹತ್ತತ್ರ ಎರಡು ತಿಂಗಳಿಗೆ ಒಂದು ತಿಂಗಳಿಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಗಿನ್ನಿಸ್ ರೆಕಾರ್ಡ್ ಮಾಡಿದಂತಹ ಒಂದು ಅದ್ಭುತ ರೈತರುಗಳು ನಾವು ಹೇಳಿದ್ದಾರೆ. ಅದು ನಿಮಗೆ ನಮ್ಮ ವಿಡಿಯೋ ಎಲ್ಲ ಇದೆ. ಅದಕ್ಕಿಂತ ಮುಂಚೆ ನಮ್ಮ ರೈತರ ಅನುಭವವನ್ನು ಕೇಳೋಣ. ಮುತ್ತಣ್ಣ ಅಂತೇಳಿ. ಮುತ್ತಣ್ಣ ಅವರು ನಮಸ್ಕಾರ.
ನಮಸ್ಕಾರ ಸರ್.
ತುಂಬ ಖುಷಿಯಾಗುತ್ತೆ ಇವತ್ತು, ಯಾಕಂದರೆ ನಿಮ್ಮ ಕಳೆದ ಸಲ ನಿಮ್ಮ ಇಳುವರಿ ಎಷ್ಟಿತ್ತು, ಈ ಸಲ ಎಷ್ಟಿತ್ತು ಅಂತ ಕೇಳೋ ಕುತೂಹಲ ನಮಗೆ. ಯಾಕಂದ್ರೆ ನಾವು ಕೆಲವೊಂದು ವಿಡಿಯೋ ಹಾಕಿದ್ದೀವಿ, ರೈತರು ನೋಡಿದ್ದಾರೆ. ಮುಂದೆ ಸ್ವದೇಶಿ ಗೊಬ್ಬರವನ್ನು ಬಳಸಿ ಬಳಸಿ ಮುಂದೆ ಏನು ಒಳ್ಳೇದಾಗ್ತಾ ಇದೆ ಅಂತ ಗೊತ್ತಾಗಬೇಕಾಗಿದೆ. ಇವತ್ತು ಮುಂಚೆ ನಿಮ್ಮ ತೋಟದಲ್ಲಿ ಏನೇನು ಸಮಸ್ಯೆ ಇತ್ತು?
ಗೊಬ್ಬರ ಹಾಕಕ್ಕೆ ಮುಂಚೆ?
ಮುಂಚೆ ಗೊಬ್ಬರ ಹಾಕೋದಕ್ಕಿಂತ ಮುಂಚೆ suliroga, ಚುಕ್ಕೆ ರೋಗ, ಮತ್ತು ಕೊಳೆ ರೋಗ, ಸುಳಿ ಸಾಯ ರೋಗ, ಈ ಮತ್ತು ಸೂ ಮರ ಸೋರ ರೋಗ, ಇದೆಲ್ಲ ರಸ ಒಡೆಯೋ ರೋಗ, ಇದೆಲ್ಲ ಅಟ್ಯಾಕ್ ಆಗಿತ್ತು ಸರ್.
ಹಾಂ ಹಾಂ ರಸ ಹೊಡೆಯೋ ರೋಗ.
ಇದೆಲ್ಲ ಅಟ್ಯಾಕ್ ಆಗಿದ್ದು ಈಗ ನಾವು ಈ ಸ್ವದೇಶಿ ಗೊಬ್ಬರ ಅಭಿಯಾನ ಮಾಡಿದ ಮೇಲೆ ಅದು ಕ್ಲಿಯರ್ನಾಗಿ ಎಲ್ಲ ಮೇಲಾಯಿತು.
ಹ್ಞೂ
ಒಂದು ವರ್ಷ ಹಾಕಿದ್ವಿ, ಒಂದು ವರ್ಷ ಹಾಕಿದ ಮೇಲೆ ನೋಡಿವಿ, ಮತ್ತೆ ಎರಡನೇ ವರ್ಷಕ್ಕೆ ಮತ್ತೆ ತಿರ್ಗಾ ಕಂಟಿನ್ಯೂ ಮಾಡಿದ್ವಿ.
ಹಾಂ ಹ್ಞೂ ಫಸ್ಟು ನೀವು ಇದು ಗೊಬ್ಬರ ಹಾಕಕ್ಕೆ ಮುಂಚೆ, ಸ್ವದೇಶಿ ಗೊಬ್ಬರ ಹಾಕಕ್ಕೆ ಮುಂಚೆ ಎಷ್ಟು ಕ್ವಿಂಟಾಲ್ ತೊಗೊಂಡಿದ್ರಿ?
ಸ್ವದೇಶಿ ಗೊಬ್ಬರ ಹಾಕೋದಕ್ಕಿಂತ ಮುಂಚೆ ಒಂದು ಹನ್ನೆರಡು ಚೀಲ ಹದಿಮೂರು ಚೀಲ ಬರೋ ಸರ್, ಹದಿಮೂರು ಚೀಲ.
ಹದಿಮೂರು ಚೀಲ ತಗೊಂಡ್ರಿ. ಆ ನಂತರ ನೆಕ್ಸ್ಟ್ ವರ್ಷದಲ್ಲಿ ಎಷ್ಟು ಚೀಲ ತಗೊಂಡ್ರಿ
ಆ ನಂತರ ನೆಕ್ಸ್ಟ್ ವರ್ಷ ನಾವು ಇದನ್ನು ಉಪಯೋಗಿಸಿದ ಮೇಲೆ ಒಂದು ಐವತ್ತು ಚೀಲವರೆಗೂ ಕುಯ್ದ್ವಿ ಸರ್.
ತಗೊಂಡ್ರಿ ಈ ಸಲ ಕೊಯ್ದಿದ್ದೆಷ್ಟು, ಇನ್ನು ಬರಬೇಕಾಗಿದ್ದು ಎಷ್ಟು ಇರ್ಬೋದು?
ಐವತ್ತು ಚೀಲ. ಹಾಂ, ಇನ್ನೂ ಬರಬೇಕಾಗಿರೋದು ಇನ್ನೊಂದು ಎಲ್ಲ ಕಡಿಮೆನೇ ಐತೆ ಸರ್.
ಹಾಂ
ಇನ್ನೊಂದು ಅಮ್ಮಮ್ಮ ಅಂದರೆ ಬಂದರೆ ಒಂದು ಹತ್ತು ಚೀಲ ಬರ್ಬೋದು ಬರ್ಬೋದು ಈ ಈಗ ಮೊನ್ನೆ ತೊಗೊಂಡಿರೋದು ಒಂದು ನೂರು ಚೀಲವರೆಗೂ ಕೈ ಕುಯ್ದಿದ್ದೀವಿ ಸರ್.
ಬರ್ಬೋದು. ಈ ಸಲ ತಗೊಂಡಿದ್ದೆಷ್ಟು?
ಹತ್ತು ಹತ್ರ ನೂರು ಚೀಲ ಕುಯ್ದೀವಿ ಸರ್.
ಹತ್ತತ್ತ ಕೊಯ್ದಿದ್ದೀರ, ನೂರು ಚೀಲವರೆಗೆ ಕೊಯ್ದಿದ್ದೀರ.
ನೂರು ಚೀಲ
ಈಗ ನಿಮಗೆ ವರ್ಷ ವರ್ಷ ಈಗ ಕರ್ನಾಟಕದ ರೈತರಿಗೆ ನಾನು ಹೇಳ್ತಾ ಇದ್ದೀನಿ, ಎಲ್ಲಿ ನೋಡಿದ್ರು ರೈತರು ಐವತ್ತು ಕ್ವಿಂಟಲ್ ತಗೊಂಡವರು ನಲವತ್ತು ಮೂವತ್ತು ಇಪ್ಪತ್ತಕ್ಕೆ ಬಂದಿದ್ದಾರೆ. ನೂರು ಕ್ವಿಂಟಲ್ ತಗೊಂಡಿರೋರು ಅರವತ್ತು ಎಕರೆ ಅರವತ್ತು ನಲವತ್ತಕ್ಕೆ ಬಂದಿದ್ದಾರೆ. ಅತಿ ಹೆಚ್ಚು ವೀಕ್ ಆಗಿದೆ. ಇಲ್ಲಿ ಏನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಸ್ವದೇಶಿ ಗೊಬ್ಬರದಲ್ಲಿ ಏನಾಗ್ತಾ ಇದೆ ಅಂತಂದರೆ ತಿಂಗಳಿಂದ ತಿಂಗಳಿಗೆ ಅಭಿವೃದ್ಧಿ ಯಾಕೆ ಯಾಕೆ ಅಂದರೆ ಇದು ಸಾವಯವ ಪದ್ಧತಿ. ಸಾವಯವ ಪದ್ಧತಿಯಿಂದ ಮಾಡಿದ್ರಿಂದ ಆಗಿದೆ. ಎರಡನೇದು ಗೊಬ್ಬರ ಕೊಡೋ ಸಿಸ್ಟಮನ್ನು ಬದಲು ಮಾಡಿದ್ದಾರೆ. ಸರ್, ನೀವು ಗೊಬ್ಬರ ಹೆಂಗೆ ಕೊಟ್ಟಿದ್ದೀರಿ?
ಗೊಬ್ಬರ ಈಗೆಲ್ಲ ಬದಲು ಮಾಡಿದ್ದೀವಿ ಸರ್. ಫಸ್ಟಿಗೆಲ್ಲ ನಾವು ಮೂರು ತಿಂಗಳಿಗೆ ಒಂದ್ಸಲಿ, ನಾಲ್ಕು ತಿಂಗಳಿಗೆ ಒಂದ್ಸಲಿ ಹಿಂಗೆ ಕೊಟ್ಕೊಂಬಂದ್ವಿ ಒಂದು ವರ್ಷ.
ಹಾಂ
ಅದು ನಮಗೆ ಸರಿ ಕಾಣಿಸ್ಲಿಲ್ಲ.
ಹ್ಞೂ
ಮತ್ತೆ ನೆಕ್ಸ್ಟ್ ವರ್ಷ ಎರಡನೇ ವರ್ಷ ಮಾಡುವಾಗ ತಿಂಗಳ ತಿಂಗಳ ಕೊಟ್ಕೊಂಬಂದೀವಿ ಸರ್.
ಓಕೆ,
ಅದು ಅದೇ ಇದು ಔಷಧಿಯಲ್ಲಿ ತಿಂಗಳ ತಿಂಗಳಿಗೆ ಡಿವೈಡ್ ಮಾಡಿ ಅಂತ ಅಂದರೆ ಫಸ್ಟಿಗೆ ಎಂಟು ಮಿಲಿವಷ್ಟು ಫಸ್ಟ್ನೇ ವರ್ಷ ಕೊಟ್ವಿ, ಆಮೇಲೆ ನಾಲ್ಕು ಮಿಲಿ ಕೊಟ್ವಿ, ಆಮೇಲೆ ತಿರ್ಗಾ ನೆಕ್ಸ್ಟ್ ವರ್ಷ ಎರಡೂವರೆ ಮಿಲಿ ಕೊಟ್ವಿ, ಮತ್ತೆ ಲಾಸ್ಟಿಗೆ ಎರಡು ಮಿಲಿವರೆಗೂ ತಿಂಗಳ ತಿಂಗಳ ಎರಡು ಎರಡು ಮಿಲಿ ಎರಡು ಎರಡು ಎಮ್ ಎಲ್ ಒಂದು ಗಿಡಕ್ಕೆ ಬೀಳಂಗೆ ಅದಕ್ಕೆ ನಾವು ಒಂದು ಡ್ರಮ್ಮಲ್ಲಿ ಹಾಕ್ಕೊಂಡು ಇನ್ನೂರು ಡ್ರಮ್ ನೀರಿಂದು ಹಾಕ್ಕೊಂಡು ಅದನ್ನು ಕಲಾಯಿಸಿ ಇದನ್ನು ನಾವು ತಿಂಗಳಿಗೆ ಒಂದು ಸಲ ಸಿಂಪಡಿಸ್ಕೊಂಡು ಬಂದಿದ್ದೀವಿ ಸರ್.
ಡಿವೈಡ್ ಮಾಡಿ ಕೊಟ್ಟಿದ್ದೀರಿ. ಹಾಂ, ಎರಡು ಎರಡು ಎಮ್ ಎಲ್ ಕೊಡ್ತಾ ಬಂದಿದ್ದೀರಿ. ಹ್ಞೂ ಈಗ ಅಭಿವೃದ್ಧಿ ಕಾಣ್ತಾ ಇದೆ ಕಾಣ್ತಾ ಇದೆ.
ಅಭಿವೃದ್ಧಿ ಈಗ ಕಾಣ್ತಾ ಇದೆ ಸರ್ ಎರಡನೇ ವರ್ಷದ ಮೇಲೆ.
ರೈತ ಬಾಂಧವರೇ, ನಿಮಗೊಂದು ವಿಷಯ ಹೇಳ್ತೀನಿ ನೋಡಿ. ಒಂದು ವಾರದಲ್ಲಿ ನಮ್ಮ ಎಲೆಗಳು ಚೆನ್ನಾಗಿ ಬಂತು, ಹದಿನೈದು ದಿನದಲ್ಲಿ ನಮ್ಮ ಎಲೆ ಬಂತು, ಒಂದು ತಿಂಗಳಲ್ಲಿ ಎರಡೆರಡು ಎಲೆ ಬಂತು. ಇದೆಲ್ಲ ಏನಂತಂದರೆ ಈ ಮರದಲ್ಲಿ ಒಂದು ಬ್ಲ್ಯಾಕೇಜ್ ಇರುತ್ತೆ, ಎರಡನೇದು ಆ ಬ್ಲ್ಯಾಕೇಜ್ ಓಪನ್ ಆಗುತ್ತೆ. ಕೆಲವೊಂದು ಬೇರು ಡ್ಯಾಮೇಜ್ ಆಗಿರುತ್ತೆ, ಅದಕ್ಕೆ ಮೂರು ತಿಂಗಳು ಬೇಕು. ಆದರೆ ಕೊಟ್ಟ ಸ್ವದೇಶಿ ಗೊಬ್ಬರ ಕೊಟ್ಟಿದ ತಕ್ಷಣ ಒಂದು ವಾರದಲ್ಲಿ ಹಾಗೆ ಆಗ್ತದೆ, ಒಂದು ವಾರದಲ್ಲಿ ಹೀಗೆ, ಇದೆಲ್ಲ ಏನೂ ಇಲ್ಲ. ಭೂಮಿ ಚೆನ್ನಾಗಿದ್ದು ಆ ಫಂಗಸ್ಗಳು ಮತ್ತು ರಿಲೀಸ್ ಆಯಿತು ಅಂದರೆ ಕೆಲವು ಭೂಮಿ, ವಾತಾವರಣ, ನೀರು ಎಲ್ಲದೂ ಸೇರುತ್ತೆ. ಎಲ್ಲ ತೋಟಕ್ಕೂ ಎಲ್ಲ ಥರದ ರಿಸಲ್ಟ್ ಬರಲ್ಲ. ಒಂದೊಂದು ತೋಟದಲ್ಲಿ ಒಂದೊಂದು ಥರ ರಿಸಲ್ಟ್ ಬಂದಿದೆ. ಇವತ್ತು ನಮಗೆ ಖುಷಿಯಾಗಿದೆ ಇವರು ಹೇಳಿದಂಥ ರಿಸಲ್ಟು. ಇವತ್ತು ಈ ಅಡಿಕೆ ಒಣಗಿಸಿದ್ದಾರೆ, ನೋಡೋಣಂತೆ. ಈ ಸಲದ ಫಸಲಲ್ಲ ಸರ್ ಇದೆಲ್ಲ?
ಹೌದು ಸರ್, ಈ ಸಲ
ನೋಡಿ, ಹೆಚ್ಚು ಕಮ್ಮಿ ಆರ್ ಸಿ ಸಿ ಮೇಲೆ ಹಾಕಿರೋದು ಇವರು, ಫುಲ್ಲಾಗಿ ಹಾಕಿದ್ದಾರೆ. ತುಂಬ ಖುಷಿಯಾಗತ್ತೆ ಸರ್. ಕಳೆದ ಸಲಕ್ಕಿಂತ ಈ ಸಲ ಕ್ವಾಲಿಟಿ ಏನಾರು ಡಿಫ್ರೆನ್ಸ್ ಇದೆ ಸರ್? ಕಳೆದ ಸಲ ಕ್ವಾಲಿಟಿ ಈ ಸಲ ಕ್ವಾಲಿಟಿ ಏನಾರು ವ್ಯತ್ಯಾಸ ಇದೆಯಾ?
ಕಳೆದ ಸಲ ಅಂತ ಅಂದರೆ ಸ್ವಲ್ಪ ಎಲೆ ಅಡಿಕೆ ಎಳೆ ಅಡಿಕೆ ಇತ್ತು ಸರ್.
ಹಾಂ ಹಾಂ ಹಾಂ
ಎಳೆ ಅಡಿಕೆ ಇದ್ದಿದ್ದು ಈ ಸರಿ ಮರ ಬಲ್ತಂಗೆ ಬಲ್ತಂಗೆ ಅಡಿಕೆ ಕ್ವಾಲಿಟಿ ಚೆನ್ನಾಗಿ ಬಂದಿದೆ ಸರ್.
ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಓಕೆ
ಇನ್ನೂ ಹೋಗ್ತಾ ಹೋಗ್ತಾ ಮುಂದಿನ ವರ್ಷ ಅಡಿಕೆ ಕ್ವಾಲಿಟಿ ಇನ್ನೂ ಚೆನ್ನಾಗಿ ಬಂದೋಬಸ್ತಾಗುತ್ತೆ ಸರ್.
ಓಕೆ ನಿಮ್ದು ಈಗ ಎಷ್ಟು ಗುಂಟೆ ಜಮೀನು ಸರ್ ಇದು?
ನಮ್ಮದು ಒಂದು ನಲವತ್ತು ಗುಂಟೆ ಜಾಗ ಸರ್.
ಹಾಂ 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 ನಲವತ್ತು ಗುಂಟೆ ಇದೆ.
ನಲವತ್ತು ಗುಂಟೆ ಇದೆ, ನಲವತ್ತು ಗುಂಟೆ.
ಆ ನಲವತ್ತು ಗುಂಟೆಯಲ್ಲಿ ಎಷ್ಟು ಗಿಡ ಬಿಟ್ಟಿದೆ, ಇನ್ನೂ ಎಷ್ಟು ಗಿಡ ಬಿಡೋಕ್ಕಿದೆ?
ಇನ್ನು ಅದರಲ್ಲಿ ಒಂದು ಅರವತ್ತು ಪರ್ಸೆಂಟ್ ಬಿಟ್ಟಿದ್ದಾವೆ ಸರ್.
ಹಾಂ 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 ಹಾಂ
ಅರವತ್ತು ಪರ್ಸೆಂಟ್ ಒಳಗೆ ಬಿಟ್ಟೈತೆ. ಇನ್ನೂ ಒಂದು ಮೂವತ್ತು ಪರ್ಸೆಂಟು ನಲವತ್ತು ಪರ್ಸೆಂಟು ಇನ್ನು ಬಾಕಿ ಇದೆ.
ಮೂವತ್ತು ನಲ್ವತ್ತು ಪರ್ಸೆಂಟ್ ಬರೋದಿದೆ. Okay
ಇನ್ನು ಅಷ್ಟು ಇದು ಆಗಿಲ್ಲ, ಅದು ಬಿಡ್ತಾ ಇದೆ ಈಗ ಎಲ್ಲ. ಮತ್ತೆ ಹಿಂಗಾರಿ ಈಗ ಹೊಡಿತಾ ಇದೆ ಸರ್.
okay okay
ಈಗ ಮಾಡ್ದಂಗೆ ಮಾಡ್ದಂಗೆ ಅದೆಲ್ಲ ತ ಇದಾಗ್ತಾ ಇದೆ sir.
thank you very much.